ಓಂ ಶ್ರೀ ಸದ್ಗುರು ದೇವರೇ ನಮಃ. ಇಂದು ನಮ್ಮ ಆ, ಗುಡಿಹಾಳ ಗ್ರಾಮದಲ್ಲಿ ಇರುವಂಥ ಎಲ್ಲ ಗುರು ಹಿರಿಯರಿಗೂ, ಆಮೇಲೆ ಎಲ್ಲ ನಮ್ಮ ಅಂಗನವಾಡಿ ಮಕ್ಕಳಿಗೂ, ಆ, ಎಲ್ಲರಿಗೂ ಸಹ ಆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಇವತ್ತು ನಮ್ಮ ಗುಡಿಹಾಳದಲ್ಲಿ ಅಂಗನವಾಡಿ ಕೇಂದ್ರ, ಇಷ್ಟು ದಿನ ಕೇವಲ ಒಂದು ಅಂಗನವಾಡಿ ಕೇಂದ್ರ ಇತ್ತು. ಆಮೇಲೆ ಆ, ಇಬ್ಬರು ಆ, ಅಂಗನವಾಡಿ ಕಾರ್ಯಕರ್ತೆಯರು, ಆಮೇಲೆ ಒಬ್ಬರು ಸಹಾಯಕಿಯರು ಇದ್ದರು. ಆದರೆ ಈ ಹೊಸ ವರ್ಷದಲ್ಲಿ ಹೊಸ ಹರುಷ ತರುವ ಹಾಗೆ ಏನಪ್ಪಾ ಅಂತಂದ್ರೆ, ಇಲ್ಲಿ ನಮ್ಮ ಗುಡಿಹಾಳದಲ್ಲಿ ಅಂಗನವಾಡಿ ಕೇಂದ್ರ ಎರಡು ಪ್ರಾರಂಭವಾಗಿದೆ. ಆಮೇಲೆ ಇಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತರಾಗಿ ಆ, ಶ್ರೀಮತಿ ಯಲ್ಲಮ್ಮ ಉತಾಳೆರವರು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಆಮೇಲೆ ನಮ್ಮ ಶರಣಮ್ಮ ಹಿರೇಕುರುಬ ಆ, ಉರ್ಫ ಜೋಗಿನವರು, ಅವರು ಸಹ ಕ್ರಿಯೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮತ್ತು ಆ, ಪ್ರಿಯಾ ಬಿರಾದರ್ ಅವರು ಸಹ ಅಂಗನವಾಡಿ ಕೇಂದ್ರದ ಆ, ಒಂದರದ ಒಂದು ಅಂಗನವಾಡಿ ಕಾರ್ಯಕರ್ತೆಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇವರು ಎಲ್ಲರಿಗೂ ಸಹ ಆ ಪರಮಾತ್ಮ ಶುಭ ಮಾಡಲಿ ಮತ್ತು ಮಕ್ಕಳಿಗೆ ಅವರು ತಮ್ಮ ಜ್ಞಾನವನ್ನು ಹಂಚಲಿ, ಕಾಳಜಿ, ಪ್ರೀತಿ, ಮಮತೆ, ಮಮಕಾರವನ್ನು ಆ ಮಕ್ಕಳಿಗೆ ತೋರಿಸ್ಲಿ ಅಂಥೇಳಿ ಹಾರೈಸ್ತಾ, ಆ, ಇವತ್ತು ನಾವೆಲ್ಲರೂ ಸೇರಿ ಅವರಿಗೆ ಶುಭ ಕೋರ್ತಾ ಇದ್ದೇವೆ. ಅದಕ್ಕೆ ಖಂಡಿತ ನಮ್ಮ ಇಲಾಖೆ ಇನ್ನೂ ಮ- ನಮ್ಮ ಗುಡಿಯಾಳದ ಗ್ರಾಮದ ಬಗ್ಗೆ ಇನ್ನೂ ಈ ಮಕ್ಕಳಿಗೆ ಇನ್ನೂ ಆಟೋಪಕರಣಗಳು ಇನ್ನೂ ಬೇಕಾದಂಥ, ಈಗ ಅಂಗನವಾಡಿ ಕೇಂದ್ರ ಎರಡು ಮಾಡಿದ್ದಾರೆ, ಅದಕ್ಕೆ ಬೇಕಾದಂಥ ಆಟೋಪಕರಣಗಳನ್ನು, ಆಮೇಲೆ ಮಕ್ಕಳ ಸುರಕ್ಷತೆಗಾಗಿ ಕೆಲವೊಂದು ಆ, ವ್ಯವಸ್ಥೆಯನ್ನು ಇಲ್ಲಿ ಮಾಡಬೇಕಾಗ್ತದೆ. ಅದಕ್ಕೆ ಇಲ್ಲಿ ಮ್ಯಾಟು ಅಂಥವೆಲ್ಲ ಬೇಕಾಗ್ತವೆ. ಅದಕ್ಕೆ ಈ ಮೂಲಕ ನಮ್ಮ ತಾಲೂಕಿನ ಅಧಿಕಾರಿಗಳು ಆ ನಿಟ್ಟಿನಲ್ಲಿ ಇದು ಒಂದು ಕೇಂದ್ರ ಹೊಸದಾಗಿ ಪ್ರಾರಂಭ ಆಗ್ಯದ. ಈ ಆ, ಒಂದು ಪ್ರ- ಕೇಂದ್ರಕ್ಕೆ ಬೇಕಾದ ಸವಲತ್ತುಗಳನ್ನು ಕೊಡಿಸೋ ನಿಟ್ಟಿನಲ್ಲಿ ಆ, ಎಲ್ಲರೂ ಪ್ರಯತ್ನ ಮಾಡಲಿ ಅಂಥೇಳಿ ನಾನು ಸವಿನಯ ಪ್ರಾರ್ಥನೆ ಮಾಡ್ತಾ ನನ್ನ ಎರಡು ಮಾತುಗಳಿಗೆ ಶುಭ ಕೋರ್ತೇನೆ. ಧನ್ಯವಾದ.